ಹಾಯ್ ಫ್ರೆಂಡ್ಸ್, ಬೆಳಗಿನ ಶುಭೋದಯ. ಕಪ್ಲೆಗೆ ಹೋಗಿದ್ದೀನಿ ವಿಡಿಯೋ ಮಾಡೋಕ್ಕೆ. ಯಾಕಂದರೆ ಇಲ್ಲಿ ಕಪ್ಲೆಯಲ್ಲಿ ಅಡಿಕೆ ಬಿತ್ತು ತೊಗರಿ ಪಕ್ಕದಲ್ಲಿ ಎರಡು ಬಾಳೆ ಗೊನೆ ಬಾಳೆ ಗಿಡಗಳು ಹಾಕಿದ್ದಾರೆ. ಅವ್ರ ಮನೆ ಬಳಕೆಗೆ ಯೂಸ್ ಮಾಡೋಕ್ಕೆ ಹಾಕಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ, ಈಗಿನ ಕಾಲದಲ್ಲಿ ಪ್ರತಿಯೊಂದು ಹಣ್ಣು ತಿನ್ನಬೇಕಂದ್ರೂ ಕೆಮಿಕಲ್ ಹಾಕಿದ್ದಾರೆ, ಗೊಬ್ಬರ ಹಾಕ್ತಿದ್ದಾರೆ, ಔಷಧ ಹೊಡಿತಿದ್ದಾರೆ. ನಾವು ಇವಾಗ ಪ್ರತಿಯೊಂದು ತಿಂತಿರೋದೆಲ್ಲ ಗೊಬ್ಬರದಿಂದನೇ. ಅದಕ್ಕೋಸ್ಕರ ಒಬ್ಬ ರೈತ ಏನು ಮಾಡ್ತಿದ್ದಾರೆ ಅಂದರೆ, ಮನೆ ಬಳಕೆಗಾಗಲಿ ಅಂತ ಒಂದೆರಡು ಗಿಡಗಳು ಹಾಕಿದ್ದಾನೆ ಅಷ್ಟೇ, ಗೊನೆಗಳು. ಅದಕ್ಕೇನು ಗೊಬ್ಬರ ಇಲ್ದಂಗೆ ತಿನ್ನಬೇಕು ಅನ್ನೋದೊಂದು ಆಸೆ ಇರುತ್ತಲ್ಲ ರೈತರಿಗೆ, ಅದಕ್ಕೆ ಇವನ್ನ ಹಾಕಿದ್ದಾರೆ. ಇನ್ನು ಅದರಲ್ಲಿ ಬಂದಿದೆ ಸಣ್ಣದಾಗೆ, ಅವು ವಿಡಿಯೋದಲ್ಲಿ ತೋರಿಸ್ತೀನಿ ಒಂದು ಸೆಕೆಂಡು. ಪ್ರತಿಯೊಂದಕ್ಕೂ ಇವಾಗ ಕೆಮಿಕಲ್ ಮಿಕ್ಸ್ ಮಾಡದೇ ಇಲ್ಲ ಹಣ್ಣುಗಳು. ಅದಕ್ಕೋಸ್ಕರ ಅದಕ್ಕೆ ಆರ್ಗ್ಯಾನಿಕ್ ಅಂತಲೇ ಒಂದು ಸೃಷ್ಟಿ ಮಾಡಿದ್ದಾರೆ ಕಂಪ್ನಿಯವರು. ಆರ್ಗ್ಯಾನಿಕಲ್ಲನ್ನು ಚೆನ್ನಾಗಿ ಬಿಸ್ನೆಸ್ ಮಾಡೋಣ ಅಂತ. ಫಸ್ಟಿಗೆಲ್ಲ ಇನ್ಆರ್ಗ್ಯಾನಿಕ್ಕು, ಆರ್ಗ್ಯಾನಿಕ್ಕು, ಇದು ಪ್ಯೂರ್ ಆಗಿರುತ್ತೆ, ಇದು ಕೆಮಿಕಲ್ ಸೇರಿಸಲ್ಲ ಅಂತ ಸಿಟಿಗಳಲ್ಲಿ ದೊಡ್ಡ ದೊಡ್ಡದಾಗೆ ತೋರಿಸ್ತಾ ಇರ್ತಾರೆ. ಅವೆಲ್ಲ ಫೇಕು ಇರುತ್ತೆ, ಒಂದೊಂದು ಕಡೆ ಇರುತ್ತೆ, ಇನ್ನೊಂದೊಂದು ಕಡೆ ಇರೋದೇ ಇಲ್ಲ, ಎಲ್ಲ ಫೇಕ್ ಆಗಿರುತ್ತೆ. ನೋಡ್ತಾ ಇರಿ, ರೈತರನ್ನ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ.